ಹಲೋ ಸ್ನೇಹಿತರೆ, ನಮಸ್ಕಾರ. ಏಷ್ಯಾ ರಿಮೋಸ್ಗೆ ಸ್ವಾಗತ. ಸ್ನೇಹಿತರೆ, ನಾವಿವಾಗ Bidadi ಮೇನ್ ರೋಡ್ ಬಳಿ ಬರುವಂತಹ Mayagan Halli ಗೇಟ್ ಬಳಿ ಇದ್ದೀವಿ. ಮೇನ್ ರೋಡಿಂದ ಇನ್ನೂರು ಮೀಟರ್ ದೂರದಲ್ಲಿ ನಿಮಗೆ farm land ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಕಮರ್ಷಿಯಲ್ ಬಿಲ್ಡಿಂಗು, ಅದರ ಆಪೋಸಿಟ್ನಲ್ಲಿ ಇರುವಂತಹ ಒಂದು ಲ್ಯಾಂಡ್ ಸೇಲ್ಗಿದೆ. ಲೆಫ್ಟ್ ಸೈಡ್ನಲ್ಲಿ ಬರುವಂತಹ ಲ್ಯಾಂಡ್ ಮತ್ತು ಆಪೋಸಿಟ್ನಲ್ಲಿ ಕಾಣುವಂತಹ ಕಮರ್ಷಿಯಲ್ ಬಿಲ್ಡಿಂಗ್ ಸೇಲ್ಗಿದೆ ಇದು. ಈ ಬಿಲ್ಡಿಂಗ್ನಲ್ಲಿ ನಿಮಗೆ ಮೂರು ಅಂಗಡಿ ಮನೆ ಬರುತ್ತೆ, ಒನ್ ಬಿ ಎಚ್ ಕೆ ನಾಲ್ಕು ಮನೆ ಮಾಡಿದ್ದಾರೆ. ಈ ಬಿಲ್ಡಿಂಗಲ್ಲಿ ಆದಾಯ ಬಂದು ನಿಮಗೆ ಮೂವತ್ತರಿಂದ ನಲ್ವತ್ತು ಸಾವಿರ ಆದಾಯ ಬರುತ್ತೆ ತಿಂಗಳಿಗೆ. ನೋಡ್ತಿರ್ಬೋದು, ಕೆಳಗಡೆ ಮೂರು ಅಂಗಡಿ ಮನೆ ಮಾಡಿದ್ದಾರೆ, ಮೇಲ್ಗಡೆ ಒನ್ ಬಿ ಎಚ್ ಕೆ ನಾಲ್ಕು ಮನೆ ಇದೆ. ಇದರ ಆಪೋಸಿಟ್ನಲ್ಲೇ ಬರುವಂತಹ ಲ್ಯಾಂಡ್ ಕೂಡ ಸೇಲ್ಗಿದೆ ಇದು. ಆ ಕಾಂಪೌಂಡ್ನಿಂದ ಇಲ್ಲಿವರೆಗೂ ಬರುತ್ತೆ, ಗೇಟ್ವರೆಗೂ. ಬನ್ನಿ ಒಳಗಡೆ ಹೋಗೋಣ. ಎಂಟ್ರೆನ್ಸ್ಗೆ ನಿಮಗೆ ಒಂದು ಶೆಡ್ ಹಾಕಿದ್ದಾರೆ. ಇಲ್ಲಿ ಕಾರ್ ಪಾರ್ಕ್ ಮಾಡ್ಬೋದು, ಇಲ್ಲ ತೋಟಕ್ಕೆ ಬೇಕಾಗಿರುವಂತಹ ಟ್ರ್ಯಾಕ್ಟ್ರು ಕೂಡ ನಿಲ್ಸ್ಕೊಬೋದು. ಈ ತೋಟದಲ್ಲಿ ಬಂದು ನಿಮಗೆ ಈ ಫಾರ್ಮ್ ಲ್ಯಾಂಡಲ್ಲಿ ನಿಮಗೆ ಸಾವಿರದ ಐನೂರು ಅಡಿಕೆ ಗಿಡ ಬೆಳೆದಿದ್ದಾರೆ, ನೂರು ಪರಂಗಿ ಟ್ರೀ ಬೆಳೆದಿದ್ದಾರೆ, ಇಪ್ಪತ್ತು ಸೀಬೆ ಮರ ಬೆಳೆದಿದ್ದಾರೆ. ನೋಡ್ತಾ ಇದ್ದೀರಾ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೊಂದು ಮನೆ ಇದೆ ಫಾರ್ಮ್ ಲ್ಯಾಂಡಲ್ಲಿ. ಇದು ಟೋಟಲ್ ಎಕರ್ ಬಂದು ಎರಡು ಎಕರೆ ಲ್ಯಾಂಡ್ ಇದೆ ಇದು. ಪ್ರೈಸ್ ಬಂದು ನಿಮಗೆ ಒಂಬತ್ತು ಕೋಟಿ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಮಾಡಿಕೊಡ್ತಾರೆ, ಸ್ಲೈಟ್ಲಿ ನೆಗೋಷಿಯಬಲು. ವರ್ಷಕ್ಕೆ ಆದಾಯ ಬಂದು ನಿಮಗೆ ಎಂಟರಿಂದ ಹತ್ತು ಲಕ್ಷ ಆದಾಯ ಬರುತ್ತೆ ಬರೀ ತೋಟದಿಂದ. ನೋಡ್ತಿದ್ದೀರಲ್ಲ, ಅಡಿಕೆ ಮರ ಬೆಳೆದಿದ್ದಾರೆ, ಪರಂಗಿ ಗಿಡ ಬೆಳೆದಿದ್ದಾರೆ, ಸೀಬೆ ಮರ ಬೆಳೆದಿದ್ದಾರೆ. ಇದು ಟೋಟಲ್ ಎಕರ್ ಬಂದು ನಿಮಗೆ ಎರಡು ಎಕರೆ ಬರುತ್ತೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching this video.